ಓಕೆ, ಬಿಗ್ ಮಾರ್ನಿಂಗ್ಗೆ ಮತ್ತೊಮ್ಮೆ ಸ್ವಾಗತ. ಮೂಡ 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 ತುಂಬ ಜಾಸ್ತಿ ಆಯಿತು. ಹಾಗಂತ ಒಳ್ಳೆ ಸುದ್ದಿಗಳಿದೆ ಅದರಲ್ಲಿ. ಈ ನಡುವೆ darshan ಅವರಿಗೆ ಸಂಬಂಧಪಟ್ಟ ಒಂದು ಸುದ್ದಿ ಬಂದಿದೆ. 4 ಫೋಟೋಗಳನ್ನು ರಿಟ್ರೀವ್ ಮಾಡಿದಾರಂತೆ ಪೊಲೀಸರು. 4 ಫೋಟೋಗಳನ್ನು, ಯಾರ ಫೋಟೋ? darshan ಫೋಟೋ ಅಲ್ಲ, ಆ ರೇಣುಕಾ ಸ್ವಾಮಿಗನ್ನ ಹೊಡೆದಾಕಿದ್ರಲ್ವಾ ಆ ಸಂದರ್ಭದ 4 ಫೋಟೋ. ಅದರಲ್ಲಿ ಅವ ಮೊಣಕಾಲಲ್ಲಿ ನಿಂತು ಏನು ಪ್ರಾಣಭಿಕ್ಷೆ ಬೇಡುವಂಥ ಒಂದು ಫೋಟೋ ಇದೆಯಂತೆ. ಆಮೇಲೆ ರಕ್ತಸಿಕ್ತವಾಗಿ ಬಿದ್ದಿರುವಂಥ ಒಂದು ಫೋಟೋ ಇದೆ ಅಂತ 4 ಫೋಟೋಗಳು. ಆಮೇಲೆ ಈಗ ಹತ್ತಿರ ದಿನವಾಗ್ತಾ ಇದೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ. A2 ಇದ್ದಾರೆ, ಅವರು A1 ಆಗಿ ಬಡ್ತಿ ಪಡೆಯುವಂಥ ಸಾಧ್ಯತೆ. A1 ಅಂತಂದರೆ ಇದಕ್ಕೆ ಮೂಲ ಕಾರಣ ಸೂತ್ರಧಾರ ಈತನೇ ಅನ್ನುವಂಥ ರೀತಿಯಲ್ಲಿ. ಇಲ್ಲಿ ತನಕ pavithra gowda ಇತ್ತು, ಇನ್ನು ಮುಂದೆ darshan ಆಗ್ತಾರೆ ಅಂಥೇಳಿ. ಆಮೇಲೆ ಈ 17 ಜನರ ಪೈಕಿ ನಾವು darshan ಅವರ ಏನು ಅವರು ಮನವಿ ಸಲ್ಲಿಸಿದ್ರು ಬೇಲ್ಗಾಗಿ ಹೀಗೆಲ್ಲ ಹೇಳ್ತಾ ಇದ್ವಲ್ಲ, ಉಳಿದ 3 ಜನ ಅರ್ಜಿ ಹಾಕಿದ್ದಾರಂತೆ ನಮಗೆ ಬೇಲ್ ಕೊಡಿ ಅಂತೇಳಿ. ಅದರ ಬಗ್ಗೆ ಹೇಳ್ತೀವಿ. ಆಮೇಲೆ ಭಾಳ ಮುಖ್ಯವಾಗಿ ಓಕೆ, ಇದುವೇ ಭಾಳ ಇಂಪಾರ್ಟೆಂಟ್ ಸುದ್ದಿ. ಇದರ ಬಗ್ಗೆ ಸಾಕಷ್ಟು ನಮ್ಮ ರಿಪೋರ್ಟರ್ಗಳು ರೆಡಿ ಇದ್ದಾರೆ. ನಾಗರಾಜ್ ಬೆಂಗಳೂರಿಂದ ರೆಡಿ ಇದ್ದಾರೆ, darshan ಫಾಲೋಅಪ್ ಕೊಡ್ತಾ ಇದ್ದಾರೆ. ಆಮೇಲೆ ಧ್ರುವ ರೋಡ್ ರೇಜ್ ಬಗ್ಗೆ ನಾನು ಹೇಳ್ತಾನೆ ಇದ್ದೀನಿ. ಈ ಪೊಲೀಸರ ಒಂದೇ ಒಂದು ಭಯ ಇಲ್ಲ ರೀ ಈ ಪುಂಡ ಪೋಖರಿಗಳಿಗೆ. ಈ ಪೊಲೀಸರ ಬದಲಾಗಿ ನಾವು ಈ ಸೆಕ್ಯೂರಿಟಿ ಗಾರ್ಡ್ಗಳನ್ನು ಇಟ್ಕೊಂಡ್ರೆ ಒಳ್ಳೆಯದು. ಪಾಪ 12-20 ಸಾವಿರ ರೂಪಾಯಿ ಒಳಗೆ ಬರ್ತಾರೆ, ಅವರಾದರೂ ಸೆಕ್ಯೂರಿಟಿ ಕೊಡ್ತಾರೆ. ಪೊಲೀಸರಿಂದ ಆಗ್ತಾ ಇಲ್ಲ. ಪೊಲೀಸರು ಸುಮ್ಮನೆ ದೊಡ್ಡ ದೊಡ್ಡ ನಾಯಕರಿಗೆ ನಮಸ್ಕಾರ ಹೊಡಿಲಿಕ್ಕೆ ಮಾತ್ರ ಇದು. ನಿಮ್ಮ ನಿಜವಾಗ್ಲೂ ನಿಮಗೆ ಶಕ್ತಿ ಇದ್ದರೆ ಆ ರೋಡ್ ರೇಜ್ ಮಾಡ್ತಾರಲ್ಲ, ಎಲ್ಲ ಭಯ ಪಡಬೇಕು ಅಂಥದ್ದು ಮಾಡಿ ಪೊಲೀಸರು. ಇಲ್ಲ ಅಂತಂದರೆ ಸೆಕ್ಯೂರಿಟಿ ಗಾರ್ಡ್ಗಳಿಗೆ ಬಿಟ್ಟು ನಿಮ್ಮ ಕೆಲಸವನ್ನು ಅವ್ರು ಮಾಡಲಿ. ಇನ್ನು ದಿನೇಶ್ ಮಂಗಳೂರಲ್ಲಿ ಐವಾನ್ ಡಿಸೋಜಾ ಹೇಳಿದೆ ನಾನು, ಐವಾನ್ ಡಿಸೋಜಾ ಅವರಿಗೆ, ನೀವು ಪ್ರತಿಭಟನೆ ಮಾಡಿ ಮತ್ತೊಂದು ಮಾಡಿ, ಬಾಂಗ್ಲಾದೇಶ ಥರ ಬಾಂಗ್ಲಾದೇಶ ಥರ, ಯಾವ ಬಾಂಗ್ಲಾದೇಶ? ಈಗೆಲ್ಲ ಕೂಡ ಹೋಗ್ತೀರಿ ನೀವು. I am sorry, ಹಂಗೆ ಕಲ್ಲೆಸಿಬಾರ್ದು ಮತ್ತೊಂದು ಎಸಿಬಾರ್ದು, ಆದರೆ ದೇಶದ್ರೋಹಿ ಹೇಳಿಕೆಗಳಿದೆಯಲ್ಲ, ಅದನ್ನು ಯಾರು ಕೂಡ ಯಾವ ಪಾರ್ಟಿ ಆದರೂ ಕೂಡ ಸಮರ್ಥನೆ ಮಾಡ್ಕೋಬಾರ್ದು. ಬನ್ನಿ ಇದರ ಬಗ್ಗೆ ಮಾತಾಡೋಣ. ಮೊದಲಿಗೆ ಎಸ್
ಇದು ಡೆವಿಲ್ ಗ್ಯಾಂಗ್ನ ರಕ್ತ ಸಿಕ್ತ ಚರಿತ್ರೆ. ಪೊರ್ಕಿ ಗ್ಯಾಂಗ್ಗೆ ನಡುಕ ಹುಟ್ಟಿಸಿದೆ ಆ 4 ಫೋಟೋ. ರಕ್ತದ ಮಡುವಿನಲ್ಲಿ ರೇಣುಕಾಸ್ವಾಮಿ ಮೇಲೆ ಕ್ರೌರ್ಯ ಮೆರೆಯಲಾಗಿದೆ. ರಕ್ಕಸರ ಪೈಶಾಚಿಕ ಕೃತ್ಯದ ಮಹತ್ವದ ಸಾಕ್ಷಿಗಳು ಬಹಿರಂಗಗೊಂಡಿದೆ. ಪ್ರದೂಷ್ ಹಾಗೂ ಮತ್ತೊಬ್ಬ ಆರೋಪಿ ಫೋನ್ ಅನ್ನ ಈಗ ರಿಟ್ರೀವ್ ಮಾಡಲಾಗಿದೆ. ಆ ಫೋನ್ನಲ್ಲಿ ಇದ್ದಂತಹ ರೇಣುಕಾ ಸ್ವಾಮಿಯ ಫೋಟೋ ಅಂದ್ರೆ ಸಾಯೋಕು ಮುನ್ನ ರಕ್ತದ ಮಡುವಿನಲ್ಲಿ ಬಿದ್ದಿದ್ರು ರೇಣುಕಾ ಸ್ವಾಮಿ. FSL ರಿಪೋರ್ಟ್ನಲ್ಲಿ ಸ್ಫೋಟಕ ಅಂಶ ಬಟ ಬಯಲಾಗಿದೆ. ಪ್ರತಿ ಬಾರಿ ಕೂಡ ನಾವು ಹೇಳ್ತಾ ಇದ್ವಿ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ FSL report ಬಹಳ ಪ್ರಮುಖ ಆಗುತ್ತೆ ಅಂತ.
ನೋಡಿ ಇದು.
ಇದು ಹಳೆಯ ಫೋಟೋ, ಇದು ಆಲ್ರೆಡಿ ಪೊಲೀಸರು ಬಿಡುಗಡೆ ಮಾಡಿದಂಥ ಫೋಟೋ.
ಹೌದು,
ಈಗ ನಮ್ಮ ವೆಯ್ಟಿಂಗ್ ಹೊಸ ಫೋಟೋಗೆ, ಹೊಸ ಫೋಟೋದಲ್ಲಿ ಏನಿದೆ ಅಂತಂದ್ಬಿಟ್ಟು.
ಆಗ ಹೊಸ ಫೋಟೋಗೆ.
ಸೊ ಈಗ ಅಂದರೆ ಮೊಬೈಲ್ಗಳ ಪೈಕಿ 13 ಮೊಬೈಲ್ಗಳ ಅನೇಕ ಮಾಹಿತಿಗಳು ರಿಟ್ರೀವ್ ಮಾಡಲಿಕ್ಕಿದೆ. ಅದರಲ್ಲಿ 4 ಫೋಟೋ ಬಂದಿದೆ ಅಂತೇಳಿ ರೇಣುಕಾಸ್ವಾಮಿಯನ್ನು ಹೊಡೆದಿರುವಂಥ ಫೋಟೋ, ರೇಣುಕಾಸ್ವಾಮಿ ಕ್ಷಮೆ ಕೇಳ್ತಿರುವಂಥ ಫೋಟೋ, ಮೋಸ್ಟ್ಲಿ ಫೋಟೋ ಇವರೇ ತೆಗೆದಿರಬೇಕು.
ಹೌದು, ಸೊ
ಇವರಿಗೆ ಒಂದು ಶೋಕಿ ಇದೆ. ಹೆಂಗೆ ಶೋಕಿ ಅಂತಂದರೆ ಅದನ್ನು ಶೂಟ್ ಮಾಡೋ ಈ LTT ಥರ,
ಹೊಡೆದಿದ್ದು, ಬೇಡ್ಕೊಳ್ಳೋದು.
ಅದೊಂಥರ ಕೆಟ್ಟ ಚಾಳಿ ಅದು. ಈ LTTಗೆ ಅದೇ ಅಭ್ಯಾಸ ಇತ್ತಂತೆ. ಈ ರಾಜೀವ್ ಗಾಂಧಿ ಅಥವಾ ಈ ಯಾರನ್ನೇ ಹೊಡೆದಾಗಲೂ ಕೂಡ ಅವರು ಅದನ್ನು ವಿಡಿಯೋ ಮಾಡ್ಕೊಳ್ಳೋದು, ವಿಡಿಯೋ ಮಾಡ್ಬಿಟ್ಟು ನೋಡಿ ಅಂದರೆ ನೆಕ್ಸ್ಟ್ ಜನ್ರೇಷನ್ಗೆ ಹೇಳೋದು. ಇವ್ರಿಗಿದ್ದದ್ದು ಅದೇ. ಇದು ಪೊರ್ಕಿ ಅಭ್ಯಾಸ ಅಂತಾರೆ ಇದಕ್ಕೆ.
ಹೌದು
ಇದು ಗಾಂಜಾದ ನಶೆಯಲ್ಲಿ ಆಗ್ತಾ ಇರುವಂಥದ್ದು. ಅದನ್ನು ಯಾರೋ ಕಾಂಜಿ ಪಿಂಜಿಗಳಿಗೆ ತೋರಿಸ್ಬಿಟ್ಟು ನೋಡುವ, ಹೆಂಗೆ ಹೊಡೆದ್ಬಿಟ್ರು ಏ ಓ ಅಂತೇಳಿ. ಆ ರೇಣುಕಾ ಸ್ವಾಮಿಯನ್ನು ಹೊಡೆಯೋದಕ್ಕೆ ನಿಮ್ಮ ಪಟಾಲಂ 17 ಜನ ಬೇಕಿತ್ತರ್ರೀ, 17 ಜನ ಬೇಕಿತ್ತ. ಒಬ್ಬ ಕಾನ್ಸ್ಟೇಬಲ್ಗೆ ಹೇಳಿದ್ರು, ಆತ 4 ಕುಂಡೆಗೆ ಬಾರಿಸಿ ಕಳಿಸ್ತಾ ಇದ್ದ. ಅದನ್ನು ಮಾಡೋದು ಬಿಟ್ಬಿಟ್ಟು ನೀವು ಈಗ ಸಿಕ್ಕಾಕೊಡ್ತೀರಿ ನೀವು. ಇನ್ನು ಫೋಟೋ ರಿಟ್ರೀವ್ ಬಳಿಕ ಪೊರ್ಕಿ ಬಾಸ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಏನಂತಂದರೆ ಈಗ ಗೊತ್ತಾಗುತ್ತೆ ಏನೆಲ್ಲ ಕಾಟ ಕೊಟ್ಟಿದ್ದೀರಿ ಅಂತೇಳಿ. ಹತ್ಯೆ ಕೇಸ್ನಲ್ಲಿ ಫೋಟೋ ರಿಟ್ರೀವ್ ಬಳಿಕ ಫೋಟೋ ಸತ್ಯಾಂಶದಿಂದ ದರ್ಶನ್ಗೆ ಮತ್ತಷ್ಟು ಟ್ರಬಲ್. ಈ ನಡುವೆ ಅಣ್ಣನಿಗೆ ಬಡ್ತಿ ಸಿಕ್ಕಿದೆ, A2ನಿಂದ A1ಗೆ ಬಡ್ತಿ ಸಿಕ್ಕಿದೆ, ಪ್ರಮೋಷನ್ ಸಿಕ್ಕಿದೆ. ಹಾಗಂತ ಸಂಬಳ ಗಿಂಬಳ ಎಲ್ಲ ಜಾಸ್ತಿ ಆಗಲ್ಲ, ಶಿಕ್ಷೆ ಜಾಸ್ತಿ ಆಗತ್ತೆ. ಇಲ್ಲಿ ತನಕ A2 ಅಂತ ಇದ್ರು. A2 ಅಂತಂದರೆ ಈಗ ಒಂದು 10 ಜನ ಇರ್ತಾರೆ ಅಪರಾಧ ಮಾಡಿದವರು. ಆ ಅಪರಾಧಗಳ ಪೈಕಿ ನಿಮ್ಗೆ ಗೊತ್ತಿದೆ, A1 ಅಂತಂದರೆ ಇವನು ಮುಖ್ಯಸ್ಥ, ಇವನೇ ಕಾರಣ.
ಹೌದು.
ಇಲ್ಲಿ ತನಕ pavithra gowda ಅನ್ನೋ ಕಾರಣಕ್ಕಾಗಿ A1 Pavithra Gowda ಇದ್ರು. ಈಗ ನೋಡಿದರೆ pavithra Gowda A1 ಅಲ್ಲ, darshan A1 ಆಗ್ತಾ ಇದ್ದಾರೆ ಅಂತಂದರೆ ಕೇಸು ಭಾಳ ದೊಡ್ಡ ಮಟ್ಟದಲ್ಲಿ ಬಿಗಿ ಆಗ್ತಾ ಇದೆ ಅಂತ ಅರ್ಥ. ದರ್ಶನ್ಗೆ ಮತ್ತಷ್ಟು ಸಂಕಷ್ಟ ಎದುರಾಗ್ತಾ ಇದೆ ಅಂತ ಅರ್ಥ. ಓಕೆ,
ಇನ್ನು ಪರಪ್ಪನ ಪಂಜರದಲ್ಲಿ ಕಾಟೇರನಿಗೆ ಟೆನ್ಷನ್ ಕೂಡ ಹೆಚ್ಚಾಗ್ಬಿಟ್ಟಿದೆ. ತನಿಖೆಗೆ ಇಳಿದ ಪೊಲೀಸರಿಗೆ D gang ನ ಕೃತ್ಯದ ಬಗ್ಗೆ ಪ್ರಬಲ ಸಾಕ್ಷ್ಯಗಳು ಕೂಡ ಸಿಕ್ಕಿದೆ. ಡೆವಿಲ್ ಗ್ಯಾಂಗ್ ರಕ್ಕಸರ ಫೋನ್ನಲ್ಲಿ ರೇಣುಕಾಸ್ವಾಮಿ ರಕ್ತ ಸಿಕ್ತ ಫೋಟೋಗಳು ಸಿಕ್ಕಿದೆ. ಇದೆಲ್ಲವೂ ಕೂಡ ಮೋಸ್ಟ್ ಟ್ರಬಲ್ ನಟ darshan ಅವರಿಗೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ.
ನಾನೇನು ಮಾಡಿಲ್ಲ, ನನ್ಗೇನು ಗೊತ್ತಿಲ್ಲ ಅಂತಿದ್ದ ದಾಸನಿಗೆ ಕಾಕಿ ಶಾಕ್ ಕೊಟ್ಟಿದೆ. D gang ಹಂತಕರ ಪೈಶಾಚಿಕ ಕೃತ್ಯದ ಬಗ್ಗೆ ಮಹತ್ವದ ಸಾಕ್ಷ್ಯಗಳು ಸಿಕ್ಕಿವೆ. ಡೆವಿಲ್ ಗ್ಯಾಂಗ್ ಆರೋಪಿಗಳ ಮೊಬೈಲ್ನಲ್ಲಿ ರೇಣುಕಾ ಸ್ವಾಮಿಯ ರಕ್ತ ಸಿಕ್ತ ಫೋಟೋಗಳು ಸಿಕ್ಕಿವೆ. ಕೊಲೆ ಆರೋಪಿ ದಾಸನಿಗೆ ಸಂಕಷ್ಟ ಫಿಕ್ಸ್ ಫಿಕ್ಸ್.
ನಿಜ, ಪಟ್ಟಣಗೆರೆ ಶೆಡ್ನಲ್ಲಿ D gang ರೇಣುಕಾ ಸ್ವಾಮಿಯ ನೆತ್ತರು ಹರಿಸಿತ್ತು. ರೇಣುಕಾ ಸ್ವಾಮಿಗೆ ಚಿತ್ರಹಿಂಸೆ ಕೊಟ್ಟು ಹತ್ಯೆಗೈದಿದ್ರು. ಕರೆಂಟ್ ಶಾಕ್ ಕೊಟ್ಟು ವಿಕೃತಿ ಮೆರೆದಿದ್ರು. ಈಗ D gang ರಕ್ಕಸರ ಪೈಶಾಚಿಕ ಕೃತ್ಯದ ಮಹತ್ವದ ಸಾಕ್ಷ್ಯಗಳು ಹೊರಬಿದ್ದಿವೆ. ರಕ್ಕಸರ ಮೊಬೈಲ್ನಲ್ಲಿ ರೇಣುಕಾ ಫೋಟೋ ರಿಟ್ರೀವ್. ರೇಣುಕಾ ಸ್ವಾಮಿ ಹತ್ಯೆ ಬಳಿಕ ಪೊಲೀಸರು D gang ರಕ್ಕಸರ ಜನ್ಮವನ್ನ ಜಾಲಾಡಿದ್ರು. ಎಲ್ಲರ ಮೊಬೈಲ್ಗಳಲ್ಲಿರೋ ಫೋಟೋ ವಿಡಿಯೋಗಳನ್ನ ರಿಟ್ರೀವ್ ಮಾಡಿದ್ರು. ಆರೋಪಿ ಪ್ರದೂಷ್ ಹಾಗೂ ಮತ್ತೊಬ್ಬ ಆರೋಪಿಯ ಮೊಬೈಲ್ನಲ್ಲಿ ರೇಣುಕಾ ಸ್ವಾಮಿಯ 4 ರಕ್ತಸಿಕ್ತ ಫೋಟೋಗಳು ಪತ್ತೆಯಾಗಿವೆ. ರೇಣುಕಾ ಸ್ವಾಮಿ ಮಂಡಿಯೂರಿದ್ದ ಫೋಟೋ ರಿಟ್ರೀವ್. ಇಬ್ಬರು D gang ರಕ್ಕಸರ ಮೊಬೈಲ್ನಲ್ಲಿ ರೇಣುಕಾ ಸ್ವಾಮಿಯ 4 ಫೋಟೋಗಳನ್ನ ಪೊಲೀಸರು ರಿಟ್ರೀವ್ ಮಾಡಿದ್ದಾರೆ. ರೇಣುಕಾ ಸ್ವಾಮಿ ಸಾಯೋಕ್ಕೂ ಮುನ್ನ ರಕ್ತ ಸಿಕ್ತವಾಗಿ ಬಿದ್ದಿರುವ ಫೋಟೋ ಪತ್ತೆಯಾಗಿದೆ. ಅಲ್ಲದೆ ಕೈ ಮುಗಿದು ಬೇಡ್ಕೊಳ್ತಿರುವ ಫೋಟೋ ಕೂಡ ಸಿಕ್ಕಿದೆ. ರಕ್ತದ ಮಡುವಿನಲ್ಲಿ ಬಿದ್ದಿರುವ ರೇಣುಕಾ ಸ್ವಾಮಿ ಫೋಟೋವನ್ನ ತಗಡು ಗ್ಯಾಂಗ್ ಸೆರೆ ಹಿಡಿದಿದೆ. ಹೈದರಾಬಾದ್ನ ಎಫ್ಎಸ್ಎಲ್ ರಿಪೋರ್ಟ್ನಲ್ಲಿ ಈ ಸ್ಫೋಟಕ ಅಂಶಗಳು ಬಟಾಬಯಲಾಗಿವೆ. ಆ 4 ಫೋಟೋಗಳು ತಗಡು ಗ್ಯಾಂಗ್ನ ಬಾಸ್ ಅಲಿಯಾಸ್ ಡಿ ಬಾಸ್ಗೆ ಕಂಟಕವಾಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. Nagaraj, crime bureau, Republic Kannada.
Okay, ಮತ್ತೊಂದು ಕಡೆ ನಾವು darshan ಗೆ ಯಾವಾಗ ಬೇಲು, darshan ಗೆ ಯಾವಾಗ ಬೇಲು, pavithra gowda ಗೆ ಯಾವಾಗ ಬೇಲು, ಇದರ ಬಗ್ಗೆನೇ ಹೋಗ್ತಾ ಇರ್ತೀವಿ.
ಹೌದು
ಉಳಿದ 17 ಜನ ಇದ್ದಾರೆ, ಪಾಪ ಅವರೇನು ಹೊರಗೆ ಬರೋಂಗಿಲ್ವಾ?
ಹೌದು,
ಅವ್ರದ್ದು ಪರಿಸ್ಥಿತಿ ಹೆಂಗೆ ನೋಡಿ.
ಬರ್ಲೇಬೇಕು.
ಅದಕ್ಕೆ ಹೇಳೋದು ಯಾರ್ಯಾರ್ದೆಲ್ಲ ಸವಾಸ ಮಾಡಬೇಕು. ರಾಜಾವಲಿ ಸಿನಿಮಾದಲ್ಲಿ ಯಶದೊಂದು ಡೈಲಾಗ್ ಇದೆ, ಮನೆಯವರು ಹೇಳ್ತಾರಪ್ಪ ನೋಡ್ಕೊಂಡು ಗೆಳೆತನ ಮಾಡ್ರು, ನೋಡ್ಕೊಂಡು ಮಾಡ್ರು ಅಂತ ಹೇಳ್ತಾರೆ ಅಂತ.
ಗೆಳ್ತನ ಮಾಡು.
ಅಂದರೆ ನಮಗೆ ಒಂದು ಒಳ್ಳೆ ಸರ್ಕಲ್ ಸಿಕ್ಕಿದ್ರೆ ತನ್ನಿಂತಾನೆ. ಅಂದರೆ ಒಂದು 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 ಒಳ್ಳೆ ಗಾದೆ ಮಾತು ಶ್ರುತಿ, ಹೆಂಗೆ ಗೊತ್ತಾ, ಸಕ್ಸಸ್ ಆಗೋದು ಹೆಂಗೆ ಅಂತಂದರೆ ಈ ಸಕ್ಸಸ್ಫುಲ್ ಜನಗಳು ನಡೆದಾಡುವ ರೋಡಲ್ಲಿ ನಿಂತ್ಕೊಂಡ್ಬಿಡ್ಬೇಕಂತೆ. ಆ ರೋಡಲ್ಲಿ ದೊಡ್ಡ ದೊಡ್ಡ ಸಕ್ಸಸ್ಫುಲ್ ಜನಗಳೇ ನಡೆದಾಡ್ತಾ ಇರ್ತಾರೆ ಪ್ರತಿ ದಿವಸ ಅಂತ.
ಹೌದು,
ನೀವಲ್ಲಿ ಏನು ನಡೆದಾಡಬೇಕಾಗಿಲ್ಲ, ನಿಂತ್ಕೊಂಡ್ರೆ ಸಾಕಂತೆ ನಡುವು ರೋಡಲ್ಲಿ ಹೋಗ್ಬಿಟ್ಟು ಸಕ್ಸಸ್ಫುಲ್ ಪೀಪಲ್ ನಡೆದಾಡುವಂಥ ಜಾಗದಲ್ಲಿ.
ಹಾಂ ಹಾಂ, ಸಕ್ಸಸ್ ಕರ್ಕೊಂಡು ಹೋಗ್ಬಿಡೋದು
ಅಲ್ಲ, ಅವ್ರು ಹಿಂಗೆ ಏನು ನಿಮ್ಮನ್ಗೆ ಡ್ಯಾಶ್ ಮಾಡ್ತಾ ಅಂದರೆ ನೀವು ಅಲ್ಲೇ ಅವರು ಟಕ್ಕರ್ ಕೊಡ್ತಾ ಟಕ್ಕರ್ ಕೊಡ್ತಾ ಅವರು ತಾಗತ್ತೆ, ಮೈಕ್ ಕೈಗೆ ತಾಗತ್ತೆ, ಕಾಲು ತಾಗತ್ತೆ, ನೀವು ಹಂಗೆ ಹಂಗೇನೆ ಮುಂದಕ್ಕೆ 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 ಬಂದುಬಿಡ್ತೀರಂತೆ.
ಓಡಾಡಿದ್ರೆ. ಹೌದು ಹೌದು ಹೌದು.
ನೀವೇನು ನಡೆದಾಡಬೇಕು ಅಂತಲೂ ಇಲ್ಲ ಅಂತ, ಅಲ್ಲಿ ನಿಂತ್ಕೊಂಡ್ರೆ ಸಾಕು, ಅವರ ಮೈ ತಗಲೋ ಕಾಲು ತಗಲೋ ಮತ್ತೊಂದು ತಗಲೋ ನೀವು ಹಂಗೇ ಮುಂದಕ್ಕೆ ಹೋಗ್ಬಿಡ್ತೀರಿ. ತಳ್ತಾ ತಳ್ತಾ ಅವರೇ ತಳ್ಕೊಂಡು ಹೋಗ್ತಾರೆ ನಿಮ್ಮನ್ನು ಅಂತ. ಅಲ್ಲಿ ನಿಂತ್ಕೊಂಡ್ಬಿಟ್ರೆ ನೀವು ಅವರೇ ತಳ್ಕೊಂಡು ಹೋಗ್ತಾರೆ ನಿಮ್ಮನ್ನ, ಆ ಕಡೆ ಆ ಕಡೆ ಆ ಕಡೆ ಸಕ್ಸಸ್ ಆಗಿಬಿಡ್ತೀರಿ ಅಂತ.
ತಾಳ್ಕೊಂಡು
ಅದಕ್ಕೆ ಯಾವತ್ತೂ ಅಷ್ಟೇ ನಾವು ಸ್ಕೂಲ್ಗಳಲ್ಲಿ ಮತ್ತೊಂದರಲ್ಲಿ ನೋಡಬೇಕು, ನಮ್ಮ ಹುಡುಗರು ಅಥವಾ ಹುಡುಗಿಯರು ಯಾರೇ ಆಗಿರಲಿ ಫ್ರೆಂಡ್ಶಿಪ್ ಯಾರ ಜೊತೆ ಮಾಡಿದ್ದಾರೆ, ಕರ್ಕೊಂಬನ್ನಿ ಒಮ್ಮೆ ಮನೆಗೆ ಎಲ್ಲರನ್ನು. ಈಗ ನಿಮ್ಮ ಮನೆಯವರಲ್ಲಿ ಯಾರು ಕರ್ಕೊಂಬನ್ನಿ ಎಲ್ಲರನ್ನು, ಒಂದು ಊಟ ಹಾಕಿ ಮನೆಯಲ್ಲಿ ಎಲ್ಲ ಫ್ರೆಂಡ್ಸ್ಗಳಿಗೆ, ಗೊತ್ತಾಗುತ್ತೆ ನಿಮಗೆ ಯಾವ ಫ್ಯಾಮಿಲಿ ಎಲ್ಲಿಂದ ಬಂದಿದ್ದಾನೆ, ಏನು ಬಂದಿದ್ದಾನೆ. ಜಾತಿ ಗೀತಿ ನೋಡಬೇಡಿ ದಯವಿಟ್ಟು, ಜಾತಿ ಗೀತಿ ಮಾತ್ರ ದಯವಿಟ್ಟು ನೋಡಬೇಡಿ, ಅದನ್ನು ಮಕ್ಕಳಿಗೆ ಕಲಿಸಲೇಬೇಡಿ.
ಹೌದು
ಅವ್ರಿಗೇನು ಕಲಿಸಿ, ಅವರ ಚಿಂತನೆಗಳೇನಿದೆ. ಆಮೇಲೆ ಅದರ ನಡುವೆ ಸ್ವಲ್ಪ ತುಂಟಾಟಗಳಿರುತ್ತೆ, ತುಂಟಾಟಗಳು ಮಾಡಲೇಬೇಡಿ ಅಂತ ಹೇಳ್ಬೇಡಿ.
ಹೌದು.
ತುಂಟಾಟಗಳಿರುತ್ತೆ, ಸಣ್ಣ ಪುಟ್ಟ ಪೋಕಿರಿತನಗಳಿರುತ್ತೆ, ಅಲ್ಲ ಅದು ಇದ್ದೇ ಇರ್ತದೆ.
ಬಟ್ ಯಾವುದು ಕೂಡ ಅತಿ ಆಗಬಾರ್ದು.
ಆಮೇಲೆ ನೀವು ಅದನ್ನು ಚಾನಲೈಸ್ ಮಾಡಬೇಕಷ್ಟೇ.
ಹೌದು.
ಶಕ್ತಿ ಒಂದೇ ನನಗೆ ಗೊತ್ತಿರೋ ಪ್ರಕಾರ, ಅದು ಒಂದೋ ಕೆಟ್ಟದ್ರಲ್ಲಿ ಹೋಗುತ್ತೆ, ಒಂದೋ ಸ್ಟ್ರೆಂತಲ್ಲಿ ಹೋಗುತ್ತೆ.
ಹ್ಮ್ ಹ್ಮ್. ಒಳ್ಳೇದ್ರಲ್ಲಿ ಹೋಗುತ್ತೆ. ಹೌದು
ನೀವು ಚಾನಲೈಸ್ ಮಾಡಿಬಿಡ್ಬೇಕು ಅಂತೇಳಿ.
ಹೌದು.
ಕೆಟ್ಟದಾದರೆ ವೀರಪ್ಪನ ಆಗ್ಬಿಡ್ತೀರಿ, ಇಲ್ಲ ಅಂತಂದರೆ ಹೀರೋ ಆಗ್ಬಿಡ್ತೀರಿ. ಆ ಥರ ಯಾವತ್ತೋ ಅವತ್ತು ಗಡ್ಕರಿ ಒಂದು ಮಾತನ್ನು ಹೇಳಿದ್ರು, ಅದು ತುಂಬ ಇದಕ್ಕೆ ಕಾರಣ ಆಯಿತು, ಏನಕ್ಕೆ ವಿವಾದಕ್ಕೆ ಕಾರಣ ಆಯಿತು. ಅಂದರೆ ಶಕ್ತಿ ಒಂದೇ ಇರದೆ. ಈಗ ದಾವೂದ್ ಇಬ್ರಾಹಿಂ ಬಗ್ಗೆ ಒಂದು ಉದಾಹರಣೆ ಕೊಡ್ತಾ ಹೇಳಿದ್ರು, ಅವನು ಬಹಳ ಚಾಲು, ಆದರೆ ಅವನು ಅದನ್ನು ನೆಗೆಟಿವ್ ಯೂಸ್ ಮಾಡ್ಕೊಂಡ್ಬಿಟ್ಟ,
ಹಾ.
ಈಗಲೂ ಆತನ ಪತ್ತೆ ಹಚ್ಚಕ್ಕೆ ಆಗ್ತಾ ಇಲ್ಲ.
ಹೌದು
ಆದರೆ ಅದನ್ನು ಪಾಸಿಟಿವ್ ಆಗಿ ಯೂಸ್ ಮಾಡಿದರೆ ಹೆಂಗಾಗ್ತಾ ಇತ್ತು. ಹಾಗೇನೆ ವೀರಪ್ಪನ್ ಎಂಥ ಶಾರ್ಪ್, ಪೊಲೀಸರಿಗಿಂತ ಶಾರ್ಪ್, ಅವನೇ ಒಬ್ಬ ಪೊಲೀಸ್ ಅಧಿಕಾರಿ ಆಗಿದ್ರೆ ಹೆಂಗಾಗ್ತಿತ್ತು?
ಹೌದು ಹೌದು ಹೌದು.
ಪಾಸಿಟಿವ್ ಆಗಿ ಏನಂದರೆ ವಿವೇಕಾನಂದರು ಅದನ್ನು ಪಾಸಿಟಿವ್ ಆಗಿ ತಗೊಂಡ್ಬಿಟ್ರು, ಎಂಥ ಒಂದು ಅದ್ಭುತ ಮೇಧಾವಿ ಆಗ್ಬಿಟ್ರು ಅಂತೇಳಿ. ಸೊ ಹಾಗಾಗಿ ನಾನು ಯಾಕೆ ಈ ಮಾತನ್ನು ಹೇಳಿದೆ ಅಂತಂದರೆ, ನಾವು ಫ್ರೆಂಡ್ಶಿಪ್ ಮಾಡೋಗ್ಲೂ ಅಷ್ಟೇ, ದುಡ್ಡಿದೆ ಮತ್ತೊಂದಿದೆ ಅಂತಲ್ಲ, ನೀವು ನಿಮ್ಮ ಮನೆಯವರು ಸಮಾಧಾನದಲ್ಲಿರ್ತಾರೆ ಇವ್ರ ಜೊತೆ ಇದ್ದರೆ ಅನ್ನೋದು ಮುಖ್ಯವಾಗಿರಬೇಕು. ಈಗ ರೇಣುಕಾ ಕೊಲೆ ಆರೋಪಿಗಳಿಂದ ಬೇಲ್ ಅರ್ಜಿ, ಇಂದು ಪವಿತ್ರ ಅನುಕುಮಾರ್ ಬೇಲ್ ಅರ್ಜಿ ವಿಚಾರಣೆ ನಡೀತಾ ಇದೆ. CCH 57ನೇ ನ್ಯಾಯಾಲಯದಲ್ಲಿ ವಿಚಾರಣೆ. 3 ಜನ ಹಾಕಿದ್ದಾರೆ, pavithra gowda, ಅನುಕುಮಾರ್, ವಿನಯ್ ಬೇಲ್ ಅರ್ಜಿ. ಚಾರ್ಜ್ ಶೀಟ್ಗೂ ಮುನ್ನ ಆರೋಪಿಗಳ ಕಾನೂನು ಹೋರಾಟ, darshan ಬಿಟ್ಟು 3 ಆರೋಪಿಗಳ ಜಾಮೀನು ಅರ್ಜಿ ಇವತ್ತು ವಿಚಾರಣೆ ನಡೆಯುತ್ತೆ. ನೋಡಿ, darshan ಹೊರಗೆ ಬಂದಿಲ್ಲ, ಆಮೇಲೆ ಬೇಲ್ ಅರ್ಜಿ ಹಾಕಿದ್ದು ಕೂಡ ಆಗಲಿಲ್ಲ, ಪದೇ ಪದೇ ಅವರನ್ನು ಜೈಲಿಗೆ ಕಳಿಸ್ತಾ ಇದ್ದಾರೆ. ಸೊ ಇವ್ರದ್ದೇನಾಗತ್ತೆ ಅನ್ನುವಂಥ ಒಂದು ನಿರೀಕ್ಷೆ ಇದೆ, ಅದರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀವಿ. ಓಕೆ, ನಾಗರಾಜ್ ಇದ್ದಾರೆ. ನಾಗರಾಜ್, ಈ pavithra gowda, ಅನುಕುಮಾರ್, ವಿನಯ್ ಬೇಲ್ ಅರ್ಜಿ, ಇದಕ್ಕೆ ವಕೀಲರು ಬೇರೆ ಬೇರೆನಾ? ಮೂವರಿಗೂ ಒಬ್ಬರೇ ವಕೀಲರ? ಈ ಅನುಕುಮಾರ್, ವಿನಯ್ ಇವರೆಲ್ಲ ಎಲ್ಲಿಯವರು?
ಜಯಪ್ರಕಾಶ್, ಈಗ ಬಹಳ ಆಶ್ಚರ್ಯ ಮೂಡಿಸ್ತಾ ಇರ್ತಕ್ಕಂಥ ವಿಚಾರನೇ ಅದು. ಯಾಕಂತಂದ್ರೆ ಏನು ಇವರೆಲ್ಲ 17 ಜನ ಈ ಒಂದು ಕೊಲೆಯನ್ನ ಒಟ್ಟಾಗಿ ಮಾಡಿದ್ರು. ಈಗ ಜೈಲ್ಗೆ ಹೋದ ಬಳಿಕ ಈಗಾಗಲೇ 4 ಜನ ಆರೋಪಿಗಳನ್ನ ತುಮಕೂರು ಜೈಲ್ಗೆ ಶಿಫ್ಟ್ ಮಾಡಲಾಗಿದೆ. ಈಗ ಮೊದಲು ಏನು ಕಳೆದ ಶನಿವಾರ ಒಬ್ಬ ಅನುಕುಮಾರ್ ಅನ್ನೋ ಆರೋಪಿ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸ್ತಾನೆ, ಆತನ ವಕೀಲರೇ ಬೇರೆ. ಅದಾದ ಮೇಲೆ pavithra gowda ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸ್ತಾರೆ, ಅವರ ವಕೀಲರೇ ಬೇರೆ. ಅದಾದ ಬಳಿಕ ನಿನ್ನೆ ಏನು ವಿನಯ್ ಈ ಒಂದು ಪ್ರಕರಣದ ಮತ್ತೊಬ್ಬ ಆರೋಪಿ ಮತ್ತೆ ಸ್ಟೋನಿ ಬ್ರೂಕ್ನ ಮಾಲೀಕರಾಗಿರ್ತಕ್ಕಂಥ ವಿನಯ್ ಜಾಮೀನು ಅರ್ಜಿಯನ್ನ ಸಲ್ಲಿಸಿರ್ತಕ್ಕಂಥದ್ದು. ಈ ಮೂವರು ಆರೋಪಿಗಳು ಮೂರು ರೀತಿಯಲ್ಲಿ ಜಾಮೀನು ಅರ್ಜಿ, ಮೂವರು ವಕೀಲರನ್ನ ಇಟ್ಕೊಂಡಿರ್ತಕ್ಕಂಥದ್ದು. ಅಲ್ಲದೆ ಉಳಿದ ಆರೋಪಿಗಳು ಜಾಮೀನಿಗೆ ಅರ್ಜಿಯನ್ನ ಆಗದೆ ಇರೋದನ್ನ ನೋಡ್ತಾ ಇದ್ರೆ ಒಟ್ಟಾಗಿ ಕೊಲೆ ಮಾಡಿದಂತ ಈ ಕೊಲೆ ಪಾತಕಿ ಕೊಲೆಗಡಕರಂತೇಳಿ ಹಣಪಟ್ಟಿಯನ್ನು ಹೊತ್ತು ಆರೋಪವನ್ನು ಹೊತ್ತು ಜೈಲಲ್ಲಿದ್ದಾರೆ. ಇವರ ನಡುವೆ ಭಿನ್ನಾಭಿಪ್ರಾಯಗಳು ಶುರುವಾಗಿದ್ದಾವೆ, ಒಬ್ರಿಗೊಬ್ರು ಆಗ್ತಾ ಇಲ್ವಾ, ಯಾಕೆ ಈ ರೀತಿಯಾಗಿ ಒಬ್ಬೊಬ್ಬರಾಗೆ ಕಾನೂನು ಹೋರಾಟಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದು ಈಗ ಸದ್ಯಕ್ಕೆ ಪ್ರಶ್ನೆ ಆಗಿರ್ತಕ್ಕಂಥದ್ದು ಜಯಪ್ರಕಾಶ್.
ಓಕೆ, ಅದು ಒಳ್ಳೆ ಕಥೆ ಆಯ್ತಲ್ಲ. ಪಾಪ darshan ಒಬ್ಬನೇ ಹಾಕ್ಕೊಂಡ್ರೆ ಆಯ್ತಾ, ಪಾಪ ಈ ಹುಡುಗರು ಏನು ಮಾಡೋದು ಮತ್ತೆ?
ಹೌದು,
ಅವ್ರು ನೋಡ್ಕೋಬೇಕಲ್ಲ. ಕೊನೆಗೆ ನಾವು ದುಡ್ದದ್ದು ನಾವಿಗೆ ಅಂತ ಹೇಳ್ದಂಗೆ. ಆದರೆ ಇಲ್ಲಿ ವಿನಯ್ ಇಲ್ವಂತೆ ಇವತ್ತು. pavithra gowda ಮತ್ತು ಅನುಕುಮಾರ್ ಅವರ ಬೇಲ್ ಅರ್ಜಿ ನೋಡೋಣ ಏನಾಗತ್ತೆ ಅಂತಂದ್ಬಿಟ್ಟು.
ಅನುಕುಮಾರ್.
ಓಕೆ.
ಇನ್ನು ಶಾಸಕರೊಬ್ಬರ ಕೃಪಕಟಾಕ್ಷದಿಂದ ದರ್ಶನ್ಗೆ ಜೈಲಿನಲ್ಲಿ ರಾಜಾತಿಥ್ಯ ಸಿಗ್ತಾ ಇದೆ. ಈ ಬಗ್ಗೆ ನಿಮ್ಮ republic kannada ಸುದ್ದಿ ಮಾಡ್ತಾ ಇದ್ದಂತೆ ಆ ಶಾಸಕ ಬೆಚ್ಚಿ ಬಿದ್ದಿದ್ದಾರೆ. ಶಾಸಕರ ಕ್ಷೇತ್ರದಲ್ಲಿ ನಮ್ಮ ವರದಿ ಸಖತ್ ಹಲ್ಚಲ್ ಆಗ್ತಾ ಇದೆ ಅಂತೆ. ಏನಾಗ್ತಾ ಇದೆ ಆ ಕುರಿತ ರಿಪೋರ್ಟ್ ಇಲ್ಲಿದೆ.
ಕೊಲೆ ಆರೋಪಿ ಕಾಟೇರನಿಗೆ ಶಾಸಕರ ಶ್ರೀರಕ್ಷೆ. ಎಂಎಲ್ಎ ಕೃಪಕಟಾಕ್ಷ, ಜೈಲಿನಲ್ಲಿ ದಾಸನಿಗೆ ರಾಜ್ಯಾತಿಥ್ಯ. ಇದು republic kannada ಬ್ರೇಕ್ ಮಾಡಿದ ಎಕ್ಸ್ಕ್ಲೂಸಿವ್ ಸುದ್ದಿ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಡೆಯುತ್ತಿದ್ದ ಕರ್ಮಕಾಂಡದ ಸುದ್ದಿ. ಜೈಲಿನಲ್ಲಿ ದರ್ಶನ್ಗೆ ರಾಜ್ಯಾತಿಥ್ಯ ಸಿಗ್ತಿರೋದನ್ನ ನಿಮ್ಮ republic kannada ಬಟ ಬಯಲು ಮಾಡಿತ್ತು. ಇನ್ನು ದರ್ಶನ್ಗೆ ಇಷ್ಟದ ಊಟ, ತಿಂಡಿ ಎಲ್ಲವೂ ಜೈಲಿಗೆ ಬರ್ತಿರೋದನ್ನ ಬಯಲಿಗೆಳೆದಿತ್ತು. ರಿಪಬ್ಲಿಕ್ ಕನ್ನಡದ ವರದಿಗೆ ಬೆಚ್ಚಿಬಿದ್ದ ಶಾಸಕ. ಕ್ಷೇತ್ರದಲ್ಲಿ ರಿಪಬ್ಲಿಕ್ ವರದಿ ಹರಿದಾಡದಂತೆ ನಿಗಾ. ಎಸ್, darshan ಚುನಾವಣೆಯಲ್ಲಿ ಸಹಾಯ ಮಾಡಿದ್ದಕ್ಕೆ ಶಾಸಕರೊಬ್ಬರು ಋಣ ತೀರಿಸುತ್ತಿದ್ದಾರೆ. ಜೈಲು ಸೇರಿರೋ ಕಾಟೇರನಿಗೆ ತಮ್ಮ ಬೆಂಬಲಿಗರ ಮೂಲಕ ಎಲ್ಲ ವ್ಯವಸ್ಥೆಯನ್ನ ಮಾಡುತ್ತಿದ್ದಾರೆ. ಪರೋಕ್ಷವಾಗಿ ಹಿಂಬಾಗಿಲಿನಿಂದ ದರ್ಶನ್ಗೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಈ ಬಗ್ಗೆ republic kannada ಮಾಡಿದ ಸುದ್ದಿ ಆ ಶಾಸಕನ ಕ್ಷೇತ್ರದಲ್ಲಿ ಹಲ್ಚಲ್ ಎಬ್ಬಿಸಿದೆ. ದರ್ಶನ್ಗೆ ಶಾಸಕರೊಬ್ಬರು ಜೈಲಿನಲ್ಲಿ ರಾಜ್ಯಾತಿಥ್ಯ ನೀಡ್ತಿರೋ ಬಗ್ಗೆ republic kannada ಮಾಡಿದ ಸುದ್ದಿಗೆ ಆ ಶಾಸಕ ಬೆಚ್ಚಿ ಬಿದ್ದಿದ್ದಾರೆ. ಕದ್ದು ಮುಚ್ಚಿ ಸಹಾಯ ಮಾಡಿದ್ರು ರಿಪಬ್ಲಿಕ್ ಕನ್ನಡಕ್ಕೆ ಹೇಗೆ ಗೊತ್ತಾಯ್ತು ಅಂತ ತಲೆ ಮೇಲೆ ಕೈಯೊತ್ತು ಕೂತಿದ್ದಾರೆ. ನಮ್ಮ ಇನ್ವೆಸ್ಟಿಗೇಷನ್ ಸುದ್ದಿ ಆ ಶಾಸಕರ ಕ್ಷೇತ್ರದಲ್ಲಿ ಸಖತ್ ಹಲ್ಚಲ್ ಎಬ್ಬಿಸಿದೆ. ಅವರ ಕ್ಷೇತ್ರದಲ್ಲಿ ಎಲ್ಲೂ ನಮ್ಮ ವರದಿ ಹರಿದಾಡದಂತೆ ಶಾಸಕರು ಎಚ್ಚರಿಕೆ ವಹಿಸಿದ್ದಾರೆ. ತಮ್ಮ ಚೇಲಗಳ ಮೂಲಕ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಹರಿದಾಡ್ತಿದ್ದ republic kannada ಬಿತ್ತರಿಸಿದ ಸುದ್ದಿಯ ವಿಡಿಯೋ ಲಿಂಕ್ನ ಡಿಲೀಟ್ ಮಾಡಿಸಿದ್ದಾರೆ.
ತಪ್ಪೇ ಮಾಡಿಲ್ಲ ಅಂದ್ರೆ ಭಯ ಪಡೋ ಅವಶ್ಯಕತೆಯೇ ಇಲ್ಲ. ಆದ್ರೆ ಇಲ್ಲಿ ಆ ಶಾಸಕ ತಪ್ಪು ಮಾಡಿದ್ದಾರೆ ಅಂತ ಅವರ ನಡೆಯಿಂದಲೇ ಗೊತ್ತಾಗುತ್ತಿದೆ. Naveen Shetty Keradi, Republic Kannada.